ಸ್ನೇಹಿತರೆ, ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ RCB ಗೆ ಚಮತ್ಕಾರವಾದ ಗೆಲುವನ್ನು ತಂದುಕೊಟ್ಟ dinesh karthik ಅವರು ಪಂದ್ಯ ಮುಗಿದ ನಂತರ ತಮ್ಮ ಇನ್ನಿಂಗ್ಸ್ ಹಾಗೂ ವಿರಾಟ್ Kohli ಅವರ ಬಗ್ಗೆ ಹೇಳಿರುವುದನ್ನು ಕೇಳಿ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ಇಂದು RCB ತಂಡ ಗೆಲ್ಲಲು ವಿರಾಟ್ Kohli, ಮೊಹಮ್ಮದ್ ಸಿರಾಜ್ ಹಾಗೂ ಗ್ಲೆನ್ ಮ್ಯಾಕ್ಸ್ವೆಲ್ ನಲ್ಲಿ ಯಾರು ಮುಖ್ಯವಾದ ಕಾರಣವೆಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, RCB ಮತ್ತು ಪಂಜಾಬ್ ನಡುವೆ ಬಹಳ ರೋಚಕವಾದ ಪಂದ್ಯ ನಡೆಯಿತು. ಈ ಪಂದ್ಯದ ಕೊನೆಯವರೆಗೂ ಯಾವ ತಂಡ ಗೆಲ್ಲುತ್ತದೆ ಎಂದು ಹೇಳಲು ಕೂಡ ಬಹಳ ಕಷ್ಟವಾಗುತ್ತಿತ್ತು. ಏಕೆಂದರೆ ಒಂದು ಸಲಿ ಈ ಪಂದ್ಯವನ್ನು RCB ತಂಡ ಗೆಲ್ಲುತ್ತದೆ ಎಂದು ಅನಿಸುತ್ತಿದ್ದರೆ, ಮತ್ತೊಂದು ಸಲಿ ಈ ಪಂದ್ಯವನ್ನು ಪಂಜಾಬ್ ತಂಡ ಬಹಳ ಸುಲಭವಾಗಿ ಗೆದ್ದುಕೊಳ್ಳುತ್ತದೆ ಎಂದು ಅನಿಸುತ್ತಿತ್ತು. ಹಾಗೂ ಈ ಪಂದ್ಯದಲ್ಲಿ RCB ತಂಡವನ್ನು ಗೆಲ್ಲಿಸಬೇಕೆಂದು ಪಣ ತೊಟ್ಟಿದ್ದ ವಿರಾಟ್ Kohli ಅವರು ಹನ್ನೊಂದು ಬೌಂಡರಿ ಮತ್ತು ಎರಡು ಸಿಕ್ಸರ್ನ ಸಹಾಯದಿಂದ ಎಪ್ಪತ್ತೇಳು ರನ್ಗಳ ಉತ್ತಮವಾದ ಇನ್ನಿಂಗ್ಸ್ ಅನ್ನು ಆಡಿದರು. ಆದರೆ ಪಂದ್ಯ ಮುಗಿದ ನಂತರ ವಿರಾಟ್ Kohli ಅವರ ಬ್ಯಾಟಿಂಗ್ ಗಿಂತ dinesh karthik ಅವರ ಬ್ಯಾಟಿಂಗ್ ನ ಬಗ್ಗೆ ಬಹಳ ಚರ್ಚೆಯಾಗುತ್ತಿದೆ. ಏಕೆಂದರೆ ಈ ಪಂದ್ಯದಲ್ಲಿ dinesh karthik ಅವರು ಐತಿಹಾಸಿಕವಾದ ಇನ್ನಿಂಗ್ಸ್ ಅನ್ನು ಆಡಿದರು ಹಾಗೂ ಅಂತಿಮ ಓವರ್ಗಳಲ್ಲಿ RCB ತಂಡ ಪಂದ್ಯವನ್ನು ಸೋಲುತ್ತದೆ ಎಂದು ಎನಿಸುತ್ತಿದ್ದಾಗ ಬಿರುಗಾಳಿಯ ಬ್ಯಾಟಿಂಗ್ ಆಡಿದ dinesh karthik ಅವರು ಕೇವಲ ಹತ್ತು ಎಸೆತಗಳಲ್ಲಿ ಇಪ್ಪತ್ತೆಂಟು ರನ್ಗಳ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡಿ RCB ತಂಡವನ್ನು ಗೆಲ್ಲಿಸಿದರು. ಹಾಗೂ ಪಂದ್ಯ ಮುಗಿದ ನಂತರ dinesh karthik ಅವರು ಮಾತನಾಡುವ ಮೂಲಕ, ಇಂದು ನಾನು ಬಹಳ ತಾಳ್ಮೆ ಮತ್ತು ಫೋಕಸ್ ನಿಂದ ಬ್ಯಾಟಿಂಗ್ ಅನ್ನು ಆಡಬೇಕೆಂದು ಅಂದುಕೊಂಡಿದ್ದೆ ಹಾಗೂ ಅದೇ ರೀತಿ ಬ್ಯಾಟಿಂಗ್ ಅನ್ನು ಆಡಲು ಪ್ರಯತ್ನಿಸಿದೆ ಮತ್ತು ಬ್ಯಾಟಿಂಗ್ ಆಡುತ್ತಿದ್ದ ಸಮಯದಲ್ಲಿ ನನಗೆ ಬಾಲ್ ಸರಿಯಾಗಿ ಕನೆಕ್ಟ್ ಆಗುತ್ತಿತ್ತು. ಆದ್ದರಿಂದ ನಾನು ಉತ್ತಮವಾದ ಏರಿಯಾಸ್ ಅನ್ನು ಸೆಲೆಕ್ಟ್ ಮಾಡಿ ಅಲ್ಲಿಗೆ ಶಾಟ್ ಹೊಡೆಯುವಲ್ಲಿ ಯಶಸ್ವಿಯಾದೆ ಹಾಗೂ ಇದರ ಕ್ರೆಡಿಟ್ ಅನ್ನು ನಾನು ವಿರಾಟ್ Kohli ಅವರಿಗೂ ಕೂಡ ಕೊಡಲು ಬಯಸುತ್ತೇನೆ. ಏಕೆಂದರೆ ವಿರಾಟ್ Kohli ಅವರ ಉತ್ತಮವಾದ ಇನ್ನಿಂಗ್ಸ್ ನ ಕಾರಣವೇ ಇಂದು ನಮ್ಮ RCB ತಂಡ ಪಂದ್ಯವನ್ನು ಗೆಲ್ಲುವಲ್ಲಿ ಯಶಸ್ವಿಯಾಯಿತು. ಹಾಗೂ ಅಷ್ಟೇ ಅಲ್ಲದೆ ಇಂದು ನಾನು ಬ್ಯಾಟಿಂಗ್ ಆಡಲು ಹೋಗುತ್ತಿದ್ದಾಗಲೂ ಕೂಡ ಇಂತಹ ಪರಿಸ್ಥಿತಿಯಲ್ಲಿ ವಿರಾಟ್ Kohli ಅವರು ಹೇಗೆ ಬ್ಯಾಟಿಂಗ್ ಅನ್ನು ಆಡಬೇಕೆಂದು ಟಿಪ್ಸ್ ಅನ್ನು ನೀಡಿದರು ಮತ್ತು ಅವರ ಟಿಪ್ಸ್ ಅನ್ನು ಫಾಲೋ ಮಾಡಿ ನಾನು ಇಂದು ಉತ್ತಮವಾದ ಬ್ಯಾಟಿಂಗ್ ಅನ್ನು ಕೂಡ ಆಡಿದೆ ಎಂದು ಹೇಳಿದರು. ಸ್ನೇಹಿತರೆ, ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುತ್ತಿರುವ dinesh karthik ಅವರಿಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನು ಆಡಲು ಅವಕಾಶ ಕೊಡಬೇಕೋ ಬೇಡವೋ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.